ವೀಕ್ಷಕರೇ ಇಲ್ಲೊಂದು ಮಾವಿನ ಸಸಿ ಇತ್ತು ಇದನ್ನು ನೋಡಿದಾಗ ಇದರ ಎಲೆಗಳೆಲ್ಲವೂ ಯಾವುದೋ ಒಂದು ಕೀಟ ಮೇಯ್ದಂತಿದೆ ಇದನ್ನು ಕಂಡ ನಮ್ಮ ಉಪನ್ಯಾಸಕ ಮಿತ್ರರು ಅವರು ಸಹಿತ ಖಂಡಿತವಾಗಿಯೂ ಇಲ್ಲೊಂದು ಕೀಟ ಇರಲೇಬೇಕಂತ ಊಹೆ ಮಾಡಿ ಆ ಕೀಟವನ್ನು ಹುಡುಕಲು ಹೊರಟಾಗ ಒಂದು ಕಾದಿತ್ತು ತುಂಬ ಸೂಕ್ಷ್ಮವಾಗಿ ಗಮನಿಸಿದಾಗ ಇಲ್ಲಿ ಒಂದು ಕೀಟ ಒಂದೇ ಅಲ್ಲ ಹಲವಾರು ಎಲೆಗಳಿಗೆ ಇಂಥ ಕೀಟಗಳು ಮುತ್ತಿಕೊಂಡಿವೆ ವೀಕ್ಷಕರ ಗಮನಿಸಿ ಇಲ್ಲಿ ಇಲ್ಲಿ ನೋಡಲಿಕ್ಕೆ ಎಲೆ ಯಾವ ರೀತಿ ಇದೆ ಅದೇ ಮಾದರಿಯಲ್ಲಿ ಅದಕ್ಕೊಂದು ಕೀಟ ಅಂಟಿಕೊಂಡಿದೆ ಇಂತಹ ಕೀಟಗಳು ಈ ಮಾವಿನ ಮರದ ಎಲೆಗಳನ್ನೆಲ್ಲವನ್ನು ಮೇಯ್ದು ಈಗ ಕೆಳಕ್ಕೆ ಬಂದಿವೆ ಇದರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ಇಬ್ಬ ಉಪನ್ಯಾಸಕರು ಒಬ್ಬರು ಡಾಕ್ಟರ್ ನಾಗಭೂಷಣ್ ಅಂತ ಜೀವಶಾಸ್ತ್ರ ಉಪನ್ಯಾಸಕರು ಇನ್ನೊಬ್ಬರು ಕೆ ಗಂಗಾಧರಯ್ಯ ಅಂತ ರಸಾಯನಶಾಸ್ತ್ರ ಉಪನ್ಯಾಸಕರು ಅವರಿದ್ದಾರೆ ನೋಡಿ ಆ ಕೀಟವನ್ನು ಅವರು ಡಬ್ಬಿಯಲ್ಲಿ ಕಲೆಕ್ಟ್ ಮಾಡಿದ್ದಾರೆ ಸರ್ ಈ ಕೀಟದ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ ಎಲ್ರಿಗೂ ನಮಸ್ಕಾರ ಈ ಭೂಮಿ ಮೇಲೆ ಜೀವ ಸೃಷ್ಟಿಯಾದಾಗ್ನಿಂದನೂ ಪ್ರತಿಯೊಂದು ಜೀವಿ ತಾನಿರ್ತಕ್ಕಂಥ ಪರಿಸರಕ್ಕೆ ಹೊಂದಿಕೊಂಡು ಬದುಕುವಂಥದ್ದು ಪ್ರಕೃತಿ ದತ್ತವಾಗಿ ಬಂದಿರತಕ್ಕಂಥ ಒಂದು ಗುಣ ಮಾನವನನ್ನು ಒಳಗೊಂಡಂತೆ ತಾನಿರ್ತಕ್ಕಂಥ ಪರಿಸರದಲ್ಲಿ ಋತುಮಾನಗಳಿಗೆ ತಕ್ಕಂತೆ ಆಗ್ತಕ್ಕಂಥ ಬದಲಾವಣೆಗಳಿಗೆ ತನ್ನ ದೇಹದಲ್ಲಿ ಆಂತರಿಕವಾಗಿ ಮತ್ತು ಬಾಹ್ಯ ರೂಪದಲ್ಲೂ ಕೂಡ ಅನೇಕ ಮಾರ್ಪಾಟುಗಳನ್ನು ಮಾಡಿಕೊಂಡು ಬದುಕುತ್ತೆ ನಾವು ಜೀವಶಾಸ್ತ್ರೀಯ ಪದದಲ್ಲಿ ರೂಪ ಪರಿವರ್ತನೆ ಅಥವಾ ಮೆಟಾಮಾರ್ಫಾಸಿಸ್ ಅಂತ ಕರಿತೀವಿ ಹಾಗೆ ಈ ಕೀಟಗಳ ಗುಂಪಿನಲ್ಲಿ ವಿಶೇಷವಾಗಿ ಆಹಾರ ಕ್ರಮವನ್ನು ಒಳಗೊಂಡಂತೆ ಅನೇಕ ಬದಲಾವಣೆಯನ್ನು ಮಾಡಿಕೊಂಡಂಥ ಈ ಕೀಟಗಳು ಇದು ಮುಂದೆ ಚಿಟ್ಟೆಯಾಗಿ ಬದಲಾಗ್ತಕ್ಕಂಥದ್ದು ಆದರೆ ಬೇಟೆಯಾಡುವ ಇತರೆ ಪ್ರಾಣಿಗಳಿಂದ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳಲಿಕ್ಕೋಸ್ಕರ ಮಾವಿನ ಎಲೆಯ ಸಂಪೂರ್ಣ ಆಕಾರದಂತೆ ತನ್ನ ರೂಪವನ್ನು ಮಾರ್ಪಾಟು ಮಾಡಿಕೊಂಡು ತಾನು ಆಹಾರವನ್ನು ಅಲ್ಲಿ ಪಡ್ಕೊಳ್ತಾ ಇದೆ ತಾವೀಗ ಗಮನಿಸ್ತಾ ಇದ್ದೀನಿ ಬಹುತೇಕ ಎಲೆಯ ಭಾಗಗಳನ್ನೆಲ್ಲ ಅದು ತಿಂದು ಹೋಗಿದೆ ಇದರ ಹೆಸರು ಯುತೇಲಿಯ ಅಕೌಂತಿಯಾ ಅಂತ ಇದರ ವೈಜ್ಞಾನಿಕ ಹೆಸರು ಅಥವಾ ಬೆರೋನ್ ಫ್ಲೈ ಅಂತಲೂ ಕೂಡ ಕರಿತೀವಿ ಕಾಮನ್ಲಿ ಬೆರೋನ್ ಅಂತಲೂ ಹೇಳ್ತೀವಿ ಇದನಂತರ ಚಿಟ್ಟೆಯಾಗಿ ಮಾರ್ಪಾಟಾಗಿ ತನ್ನ ಜೀವನವನ್ನು ಮುಂದುವರ್ಸ್ಕೊಂಡು ಹೋಗುತ್ತೆ ಇದನ್ನು ನಾವು ಹೇಳ್ತೀವಿ ಪ್ರತಿಯೊಂದು ಜೀವಿ ಬದುಕಲಿಕ್ಕೆ ಹೋರಾಟ ಮಾಡುತ್ತೆ ಆ ಹೋರಾಟದಲ್ಲಿ ಅಗತ್ಯಕ್ಕೆ ತಕ್ಕಂಥ ಮಾರ್ಪಾಟು ಕೂಡ ಬಂದು ಮೆಟಾಮಾರ್ಫಾಸಿಸ್ ಅಥವಾ ರೂಪ ಪರಿವರ್ತನೆಯನ್ನು ಮಾಡಿಕೊಂಡು ತನ್ನ ಅಡಲ್ಟ್ ಅಥವಾ ಪ್ರೌಢ ಸ್ಥಿತಿಯನ್ನು ಇದು ತಲುಪುತ್ತೆ ಡಾಕ್ಟರ್ ನಾಗಭೂಷಣ್ ಅವರೇ ಏನು ಹೇಳ್ತೀರಾ ವಿದ್ಯಾರ್ಥಿಗಳೇ ಕರ್ನಾಟಕ ಪಬ್ಲಿಕ್ ಶಾಲೆ ಇದು ಶಾಲೆ ಅಲ್ಲ ಇದು ವಿಶ್ವವಿದ್ಯಾನಿಲಯ ಅಂತ ಹೇಳ್ಬೋದು ನಮ್ಮಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮ ವಿಚಾರಗಳನ್ನು ನಾವು ಇಲ್ಲಿ ನಿಮಗೆಲ್ಲ ತಿಳಿಸೋ ಪ್ರಯತ್ನವನ್ನು ಮಾಡ್ತೀವಿ ನೋಡಿದ್ರಲ್ಲ ವಿದ್ಯಾರ್ಥಿಗಳೇ ನೋಡಿ ಮತ್ತೊಮ್ಮೆ ತೋರಿಸ್ತೀನಿ ಇದನ್ನ ಮೂವ್ ಮಾಡುವ ಪ್ರಯತ್ನವನ್ನು ಮಾಡೋಣ ನೋಡಿ ಎಷ್ಟು ಆಕ್ಟಿವ್ ಇದೆ ಈ ಕೀಟ ಎಲೆಗಳಂತೆ ಮಾರ್ಪಾಟಾಗಿರೋದ ದಿಂಡು ನೋಡಿ ಇದು ಯಾವ ರೀತಿ ಈ ಎಲೆಗೆ ಹೊಂದ್ಕೊಂಡಿದೆ ಅಂತೆ ಆಕಸ್ಮಿಕ್ವಾಗಿ ನೋಡಿದವ್ರಿಗೆ ಗೊತ್ತೇ ಎಲೆಯಲ್ಲಿ ಎಲೆಯಲ್ಲಿರ್ತಕ್ಕಂಥ ಈ ಗೆರೆಗಳು ಸಹಿತ ಆ ಕೀಟದ ಮೇಲ್ಮೈ ಮೇಲೆ ನಾವು ಕಾಣ್ಬೋದು ಇದಕ್ಕೆ ಕೆಮಫ್ಲಾಸನ್ ಅದೇನು ಯುಥೇಲಿಯಾತಿಯ ಕೆಮಫ್ಲಾಸನ್ ಅಂತ ಲಿಮಿಕ್ ಎಲೆಯಂತೆ ಎಲೆಯಂತೆ ಹೋಲ್ತದೆ ಅದರ ಬಣ್ಣ ಆಗ್ಲಿ ಹಂಗಂದ್ರೆ ಇವು ಕೇವಲ ಮಾವಿನ ಮರಕ್ಕೆ ಮಾತ್ರ ಸೀಮಿತ ಅಂತ ಹೆಂಗ ಅಂದ್ರೆ ಬೇರೆ ಎಲೆದ ಮೇಲೆ ಕಂಡು ಬರ್ತವೆ ಇವು ಅದು ಅರಳಿ ಎಲೆ ಮೇಲೆ ಬರ್ಬೋದಂತೆ ಆದ್ರೆ ಮಾವಿನ ಎಲೆಗೆ ಮಾತ್ರ ಇದು ತುಂಬಾ ಹೋಲಿಕೆ ಆಗುತ್ತೆ ಅದು ಎಷ್ಟು ಪರ್ಫೆಕ್ಟ್ ಮ್ಯಾಚಿಂಗ್ ಇದೆ ಅಂದ್ರೆ ಅಲ್ಲ ಪೂರ ಜಾಗನು ಆಗಿ ನೋಡಿದ ತಕ್ಷಣ ನೋಡಿ ಅದು ಎಲ್ಲಿ ಎಲ್ಲಿ ಕುಂತಿಲ್ಲ ಎಲೆ ಗೆರೆ ಇದೆಯಲ್ಲ ಮಧ್ಯ ಗೆರೆ ಆ ಗೆರೆ ಆ ವೇನ್ ಹಾ ಅದಕ್ಕೆ ತಕ್ಕಂತೇನೆ ಅದ್ರ ಮೇಲೆ ಕುತ್ಕೊಂಡೆ ಮೇಯ್ತಾ ಇದೆ ಧನ್ಯವಾದಗಳು